ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರಗಳು ಔಷಧಿಯುಕ್ತವಾಗಿರ್ತದೆ. ಇಂಥದ್ರಲ್ಲೆಲ್ಲ ಅನ್ನಂಗಿಲ್ಲ, ಪ್ರತಿಯೊಂದರಲ್ಲೂ ಔಷಧಿಯನ್ನು ಅಡಕವಾಗಿರ್ತದೆ. ಇಂತಹ ಒಂದು ಪ್ರಕೃತಿಯಲ್ಲಿ ನಾವು ಇವುಗಳನ್ನು ಗುರುತಿಸಿ ಅದನ್ನು ಉಪಯೋಗಿಸ್ಕೋಬೇಕು. ನಾವು ಯಾವಾಗ ಉಪಯೋಗಿಸ್ಕೊತೀವೋ ಆಗ ನಮಗೆ ಅನೇಕ ರೀತಿಯ ಕಾಯಿಲೆಗಳು, ಕಸಾರೆಗಳು ಬರಲ್ಲ. ನಾವೇನು ಮಾಡ್ತೀವಿ, ಇದೆಲ್ಲ ಮರೆತು ನಾವು ಆಸ್ಪತ್ರೆ ಪಾಲಾಗಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಎತ್ಕೊಂಡು ನಾನಾ ರೀತಿಯ ಕಾಯಿಲೆಗಳಿಗೆ ನಾವು ಈಡಾಗ್ತೀವಿ. ನೋಡಿ, ಇದನ್ನು ಉರ್ಲಿ ಗಿಡ ಅಂತಾರೆ, ಹಾರ್ಸ್ ಗ್ರಾಮ್ ಅಂತ, ಉಲುವಲು ಅಂತಾರೆ. ಆಯಾ ಪ್ರಾಂತ್ಯದಲ್ಲಿ ಏನಂತ ಕರೀತಾರಂತ ತಾವುಗಳೇ ಸ್ವಲ್ಪ ನೋಡ್ಕೊಳ್ಳಿ. ಇದು ಏನಪ್ಪ ಅಂದರೆ, ಈಗ ಚಳಿಗಾಲ ಬರ್ತದೆ. ಈ ಚಳಿಗಾಲದಲ್ಲಿ ಅಲ್ಲಲ್ಲಿ ನೀರು ನಿಂತಿರ್ತದಲ್ಲ, ನಿಂತಾಗ ನಾವು ಹೊಲ ಗದ್ದೆ ಅಥವಾ ಹೊರಗಡೆ ಹೋದಾಗ ಆ ನೀರಲ್ಲಿ ಕಾಲಿಟ್ಟಾಗ, ಅಥವಾ ಈ ಹೋಟೆಲಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ಕಾರ್ಮಿಕರು ಆ ನೀರಲ್ಲೇ ಕೆಲಸ ಮಾಡ್ತಾರೆ. ಅವರು ಶೂ ಹಾಕ್ಕೊಂಡ್ರೂ ಸಹ 24 ಗಂಟೆ ಶೂ ಹಾಕ್ಕೊಂಡ್ರೂ ಸಹ ಕಷ್ಟ ಆಗುತ್ತೆ. ಅಂಥವರಿಗೆ ಈ ಗಾಯಗಳು ಅಂತ ಆಗ್ತವೆ, ಗಾಯಗಳಾಗ್ತವೆ. ಆ ಗಾಯಗಳಿಗೆ ಆ ಆಯಿಂಟ್ಮೆಂಟು ಈ ಆಯಿಂಟ್ಮೆಂಟ್ ಹಚ್ಚಿ ಸ್ವಲ್ಪ ಏನನ್ನ ಮಾಡಿ ವಾಸಿ ಆಗುತ್ತೆ, ಮತ್ತೆ ಬರ್ತದೆ. ಆದರೆ ನಮ್ಮ ಒಂದು ಈ ಉರ್ಲಿ ಗಿಡ ಅಂತ ಏನಂತೀವಿ, ಈ ಹಾರ್ಸ್ ಗ್ರಾಮು ಗಿಡವನ್ನು ಅದು ಶೇಖರಣೆ ಮಾಡಿ, ಈ ಹಾರ್ಸ್ ಗ್ರಾಮ್ ಗಿಡವನ್ನು ಶೇಖರಣೆ ಮಾಡಿ ಒಂದಷ್ಟು ಸೊಪ್ಪನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ರಸ ಬರುತ್ತೆ. ಆ ರಸಕ್ಕೆ ಅರಿಶಿನ, ಸ್ವಲ್ಪ ಕರ್ಪೂರ ಅಥವಾ ಪಚ್ಚ ಕರ್ಪೂರನ ಹಾಕಿ ಮಿಶ್ರಣ ಮಾಡಿ ಅಪ್ಲೈ ಮಾಡ್ತಾ ಬಂದರೆ ಸ್ನೇಹಿತರೆ, ಯಾವ ಆಯಿಂಟ್ಮೆಂಟು ಬೇಕಾಗಿಲ್ಲ. ಮತ್ತು ಅದು ಫಂಗಲ್ ಇನ್ಫೆಕ್ಷನ್ ಅಂತೀವಿ, ಅದು ಆಗುವುದು ಎಷ್ಟೋ ದಿನಗಳಾದ ಮೇಲೆ ಆಗುತ್ತೆ, ಎಷ್ಟೋ ವರ್ಷಗಳಾದ ಮೇಲೆ ಆಗುತ್ತೆ. ಕಾರಣ ಆ ರೆಸಿಸ್ಟೆಂಟ್ ಪವರ್ ಕೊಡ್ತದೆ ಆ ಕಾಲಿಗೆ. ಇಂಥ ಶಕ್ತಿಯನ್ನು ಇದರಲ್ಲಿ ಅಡಕವಾಗಿದೆ. ನಾವು ಅದನ್ನು ಮರೆತು ಆಯಿಂಟ್ಮೆಂಟು, ಇಂಜೆಕ್ಷನ್ಸು ಅದು ಇದು ಶೇಖರಣೆ ಹಾಕಿ ನಾವು ಅನೇಕ ರೀತಿಯ ಕಾಯಿಲೆಗಳನ್ನು ತರಿಸ್ಕೊತಾ ಇದ್ದೀವಿ. ಅಲ್ಲದೇ ಈ ಒಂದು ಬೀಜವನ್ನು ಸೇವನೆ ಮಾಡ್ತಾ ಬಂದರೆ ಆಗಾಗ ಕಿಡ್ನಿಗೆ ಒಳ್ಳೆಯದು. ಮತ್ತು ಅದಲ್ಲದೇ ಇದನ್ನು ಹಾರ್ಸ್ ಗ್ರಾಮ್ ಅಂತಾರೆ. ಹಾರ್ಸ್ ಅಂದರೆ ಕುದುರೆ, ಕುದುರೆಗೆ ಎಷ್ಟು ಬಲ ಇದೆ ಅಷ್ಟು ಬಲ ಸಿಗುತ್ತೆ ನಮಗೆ ಇದನ್ನು ಸೇವನೆ ಮಾಡ್ತಾ ಬಂದರೆ. ಎಲ್ಲ ಕುದುರೆಗೂ ಇದು ಆಹಾರವಾಗಿ ಕೊಡ್ತಾರೆ. ಅದು ಪಂದ್ಯದಲ್ಲಿ ಗೆದ್ದಲಕ್ಕೂ ಅಂದರೆ ವಿನ್ ಆಗೋಕ್ಕೆ ಪ್ರತಿಯೊಂದಕ್ಕೂ ಅದು ಶಕ್ತಿ ಕೊಡುವಂಥ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಎಲ್ಲರೂ ನೋಡಿ. ನಮಸ್ಕಾರ ಸ್ನೇಹಿತರೆ.